ಪೆಟ್ರೋಲ್ ಹಾಕ್ಸ್ಬೇಕು.
ಹಣ ಬಂದ, ಹಣ ಬಂದ, ಹಣ ಬಂದ.
ಏನಿದು ಸೂರ್ಯ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಯೂಟ್ಯೂಬ್ ನೋಡ್ತೀರಣ್ಣ? ನಾನು ಕನ್ನಡಿಗ ಅಂತ ಇದೆ ನೋಡಿ.
ನಾನ್ ಶುದ್ಧ ಕನ್ನಡಿಗ.
ಏನು ಗುರು ಇಷ್ಟೊಂದು ಗಾಡಿ ಇವತ್ತು? ಸಂಡೇ ಆಗಿರೋದ್ರಿಂದ ವಿಪರೀತ ಗಾಡಿ. ಏನು ಟ್ರಕ್ಕು, ಏನು ಕಾರು, ಯಪ್ಪ, ಬೈಕು, ರೈಡು. ಈ ವಿಡಿಯೋದಲ್ಲಿ ಎಸ್ಪೆಷಲಿ ನಮ್ಮ Kithadikiran ಒಬ್ಬ ಟ್ರಾವೆಲರ್ ಯೂಟ್ಯೂಬರ್ನ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವರು ಇವಾಗ ಲಂಡನ್ಗೆ ಹೋಗ್ತಾ ಇದ್ದಾರೆ. ಇದು ಟ್ರಾವೆಲರ್ ಯೂಟ್ಯೂಬರ್ ಅಂತ ಅಂದರೆ ಇವರು ನೇಪಾಳ ರೈಡ್ ಮಾಡಿದ್ದಾರೆ, ಉತ್ತರ ಕರ್ನಾಟಕ ರೈಡ್ ಮಾಡಿದ್ದಾರೆ. ಅಂದರೆ ಆ್ಯಕ್ಚುಲಿ ಅವರು ಮೇನ್ ಇಂಟೆನ್ಷನ್ ಒಂದು ರೈಡ್ ಬಗ್ಗೆ ಮಾಡೋದು, ಒಂದು ಬ್ಯಾನ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಮಾಡೋದು, ಇದೇ ಅವ್ರದ್ದು ಬ್ಯಾನ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್. ದಯವಿಟ್ಟು ನೀವು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ನ ಯೂಸ್ ಮಾಡಬೇಡಿ. ಯೂಸ್ ಮಾಡೋದಾಗಿದ್ರು ಅದು ತುಂಬ ವಿಷಕಾರಿ. ಯಾವ ಥರ ಅಂದರೆ ಒಂದ್ಸಲ ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಇನ್ನೊಂದ್ಸರಿ ಅದನ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ, ಅದನ್ನ ನಿಲ್ಸೋಕ್ಕಾಗಲ್ಲ, ನಾವು ಫುಲ್ ಬರ್ಬಾದ್. ಯಾವ ಥರ ಅಂದರೆ ಎಲ್ಲ ಕಳ್ಕೊಂಡು ಇವಾಗ ಏನೋ ನಮಗೆ ಮುಂದೆ ಆಪ್ಷನ್ ಏನೂ ಇಲ್ಲ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಸಾವೊಂದೇ ಆ ಥರ ಸಿಚುವೇಶನ್ಗೆ ಅದು ಆ್ಯಪ್ ಅಲ್ಲಿವರೆಗೂ ತಗೊಂಡೋಗುತ್ತೆ. ಎಷ್ಟೋ ಎಷ್ಟೋ ಜೀವಗಳು ಹೋಗಿದ್ದಾವೆ. ಫಾರ್ ಎಕ್ಸಾಂಪಲ್ ಮೊನ್ನೆ ಹುಬ್ಳಿಲಿ ಒಂದು ಹುಡುಗ ತೀರ್ಕೊಂಡ, ಅದೇ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಅಂತಾನೆ. ದಯವಿಟ್ಟು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ನ ನೀವು ಯಾರಾದರೂ ಆಡ್ತಾ ಇದ್ರೆ ನಿಲ್ಲಿಸಿ, ದಯವಿಟ್ಟು ಆಡೋಕೆ ಹೋಗ್ಬೇಡಿ. ಪ್ರಮೋಷನ್ ಬರುತ್ತೆ ಎಷ್ಟೊಂದು. ಅಂದರೆ ಇವಾಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಯಾವುದಾದ್ರೂ ವೀಡಿಯೋ ಪ್ಲೇ ಮಾಡಿದ ತಕ್ಷಣ ಅದು ರಮ್ಮಿ ಆಡಿ, ಜೂಪಿ ಆಡಿ, ಈ ಥರ ಒಂದು ಆ್ಯಪ್ನ ಪ್ರಮೋಟ್ ಮಾಡುತ್ತೆ. ದಯವಿಟ್ಟು ಅವ್ರನ್ನ ಮಾಡ್ತಾರೆ ಅಂತ ಹೇಳಿ ನೀವು ಮಾಡೋಕೆ ಹೋಗ್ಬೇಡಿ. ಅವ್ರದ್ದೊಂದು ಆ್ಯಡು, ಅವರೊಂದು ದುಡ್ಡಿಗೋಸ್ಕರ ಒಂದು ಫೇಮ್ಗೋಸ್ಕರ ಯೂಟ್ಯೂಬ್ನವರು ಆ್ಯಡ್ನ ಪ್ಲೇ ಮಾಡ್ತಾರೆ. ದಯವಿಟ್ಟು ಆ ಆ್ಯಡ್ನ ನೋಡಿ ನೀವು ಇನ್ಸ್ಪೈರ್ ಆಗಿ ಕಲಿಯೋಕೆ ಹೋಗ್ಬೇಡಿ. ಇವಾಗ ಮತ್ತೆ ವಾಪಸ್ Kithadikiran ಅವರ ಬಗ್ಗೆ ಬರೋದಾದರೆ, ಇವರು ಲಂಡನ್ವರೆಗೂ ಹತ್ತತ್ರ 3000 ಕಿಲೋಮೀಟರ್, 3000 ಕಿಲೋಮೀಟರ್ ಅಂದರೆ ಸುಲಭದ ಮಾತೇ ಅಲ್ಲ. ಆ್ಯಕ್ಚುಲಿ ನಾನು ಬೆಂಗಳೂರಿಂದ ಇಲ್ಲಿಗೆ ಬರಬೇಕಾದ್ರೆ ನಮ್ಮ ಮನೆಗೆ ಹತ್ತತ್ರ 327 ಕಿಲೋಮೀಟರ್, ಅಂದರೆ 327 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನಾನು ಬಿಟ್ಟರೆ ಮನೆ ಯಾವಾಗ ಮುಟ್ಟಿರ್ತೀನೋ, ಯಾವಾಗ ರೀಚ್ ಆಗಿರ್ತೀನೋ ಅಂತ ಒಂದು ಹೋಗಿ ಮುಟ್ಬಿಡ್ಲಿ ಬೇಗ ಅಂತ. ಅಂದರೆ ನಾನು ಈ ಬೈಕಲ್ಲೇ ಬರ್ಬೇಕಾದ್ರೆ, ಈ ಬೈಕ್ ಯಾವುದು ಅಂತ ದಯವಿಟ್ಟು ಕಮೆಂಟ್ಸ್ ತಿಳಿಸಿ. ಈ ಬೈಕ್ದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ 3 to 4 hours ಆಗ್ಬೋದು ಬೆಂಗಳೂರಿಂದ ಆ ಟ್ರಾಫಿಕ್ ಮಧ್ಯೆ. ಆ್ಯಕ್ಚುಲಿ ಯಾವ ಥರ ಅಂದರೆ ಒಂದು 300-350 ಕಿಲೋಮೀಟ್ರ್ ನಾವು ರೀಚ್ ಆಗೋದ್ರೊಳಗೇನೆ ನಮಗೆ ಒಂದು ಬ್ಯಾಕ್ ಪೇನ್ ಆಗಿರ್ಬೋದು. RMFL ಬಂದರೆ ಮಲ್ಕೊಳ್ಳೋದೆ, back pain, shoulder pain, hand pain, ಈ ಥರ ಒಬ್ಬ ರೈಡರ್ಸ್ಗೆ ಇವೆಲ್ಲ ಪೇನ್ಗಳು ಸ್ಟಾರ್ಟ್ ಆಗುತ್ತೆ. ಈ ಮನುಷ್ಯ 3000 ಕಿಲೋಮೀಟ್ರ್ ಹೋಗೋದಂದರೆ ಸುಲಭದ ಮಾತೇ ಅಲ್ಲ. ಆ್ಯಕ್ಚುಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಮ್ಮ ಕರ್ನಾಟಕದ ಬಾವುಟ ಲಂಡನಲ್ಲಿ ಹಾರುತ್ತೆ.
ಪ್ರೌಡ್ಲಿ ಒಬ್ಬ ಯೂಟ್ಯೂಬರು ಒಬ್ಬ ರೈಡರ್ಗೆ ಗೊತ್ತಾಗುತ್ತೆ ಅಂದರೆ ಯಾವ ಥರ ಫೀಲಿಂಗ್ಸು. ಇವಾಗ ಯಾರಾದರೂ ನೀವು ಬೈಕ್ ಲವರ್ಸು, ಬೈಕ್ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅನ್ನೋರು ಮಾತ್ರ Kithadikiran ಅವ್ರು ನೋಡೇ ಇರ್ತೀರಾ. ಲಂಡನ್ಗೆ ಹೋಗ್ತಿದ್ದಾರೆ, ಲಂಡನಲ್ಲಿ ನಮ್ಮ ಬಾವುಟ ಹಾರುತ್ತೆ ಅಂದರೆ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇವ್ರ ಜರ್ನಿ ಎಲ್ಲ ಸೇಫ್ ಆಗಿರಲಿ, ಹೋಗ್ಬಿಟ್ಟು ಆರಾಮಾಗಿ ರೀಚ್ ಆಗಿ ವಾಪಸ್ ಬರಲಿ ಅಂತ ನಾನು ನಮ್ಮದು ಒಂದು ದೇವರಲ್ಲಿ ಪ್ರಾರ್ಥನೆ. ಒಳ್ಳೇದಾಗಲಿ. ಹೋಗ್ಬೇಕಾದ್ರೆ ಒಂದು ಮೀಟಪ್ ಕೂಡ ಮಾಡಿದರು ಬೆಂಗಳೂರು. ನಮ್ಗೆ ಇಲ್ಲಿಂದ ಹತ್ತತ್ರ 300-330 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿವರೆಗೂ ಹೋಗೋಕ್ಕಾಗಲಿಲ್ಲ. ಹೋಪ್ಫುಲಿ ಒಂದಲ್ಲ ಒಂದಿನ ಮೀಟ್ ಮಾಡ್ತೀನಿ. ಆದಷ್ಟು ಬೇಗ ಅವ್ರನ್ನ ಮೀಟ್ ಮಾಡೋಕ್ಕೆ ಟ್ರೈ ಮಾಡೋಣ. ದಯವಿಟ್ಟು ಯಾರಾದರೂ ವಿಡಿಯೋ ನೋಡ್ತಾ ಇರೋರು Kithadikiran ಅವ್ರನ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಅವ್ರದ್ದು ಇವಾಗ ಹತ್ತತ್ರ ಯೂಟ್ಯೂಬಲ್ಲಿ 150K subscriber reach ಆಗ್ತಿದೆ. ಆದಷ್ಟು ಬೇಗ ಅವ್ರನ್ನ ಹೋಗಿ ಲಂಡನ್ ಮುಗಿಸ್ ಬರೋ ಅಷ್ಟೊತ್ತಿಗೆ 1 ಮಿಲಿಯನ್ ಮಾಡೋಕ್ಕಾದ್ರೂ ಟ್ರೈ ಮಾಡೋಣ. 1 ಮಿಲಿಯನ್ ಅಂದರೆ ಎಷ್ಟಂತ ಕೇಳ್ಬೇಡಿ, 10 ಲಕ್ಷ. ಇವಾಗ 1.5 lakhs ಇದ್ದಾರಲ್ಲ, 10 ಲಕ್ಷ ಮುಟ್ಸೋಕ್ಕಾದ್ರೂ ಟ್ರೈ ಮಾಡೋಣ. ದಯವಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅವ್ರ ಲಿಂಕ್ನ ಕೊಟ್ಟಿರ್ತೀನಿ. ಹಂಗೆ ಸ್ವಲ್ಪ ನಮ್ಮ ಬಗ್ಗೆನೂ ಸ್ವಲ್ಪ ಗಮನ ಕೊಟ್ಟು, ನಾವು ಇವಾಗ ಚಿಕ್ಕವರು, ದಯವಿಟ್ಟು ನಮ್ಮನ್ನು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಡು ನಮ್ಮನ್ನು ಬೆಳೆಸಿ ಅಂತ ನಿಮ್ಮಲ್ಲಿ ಮನವಿ. ಆ್ಯಕ್ಚುಲಿ ಲಾಸ್ಟ್ ಅಪ್ಡೇಟ್ ಪ್ರಕಾರ ಅಂದರೆ ಇವತ್ತು ಸಂಡೇ 18/8/2024, ಇವತ್ತಿನ ಪ್ರಕಾರ Kithadikiran ಅವರು ನೇಪಾಳದಲ್ಲಿ ರೀಚ್ ಆಗಿದ್ದಾರೆ. ನೇಪಾಳದಲ್ಲಿ ಸ್ಟೇ ಆಗಿದ್ರೆ ನಾನು ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದೆ, ಖುಷಿ ಆಯಿತು. ಅದೇ ಥರ ಅವರು ಆದಷ್ಟು ಬೇಗ ರೀಚ್ ಆಗಿ ವಾಪಸ್ ಬರಲಿ. ರೀಚ್ ಆಗೋ ಮಧ್ಯ ಏನೂ ಪ್ರಾಬ್ಲಮ್ ಆಗದೆ ಇದ್ದರೆ ಸಾಕು. ಯಾಕಂದರೆ ಒಬ್ಬ ಬೈಕರು, ಒಬ್ಬ ಯೂಟ್ಯೂಬರ್ ಪರಿಸ್ಥಿತಿ ಒಬ್ಬ ಯೂಟ್ಯೂಬರ್ಗೆ ಅರ್ಥ ಆಗುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿನೇ ಅರ್ಥ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ ನೋಡ್ತೀಯಾ? ಸಬ್ಸ್ಕ್ರೈಬ್ ಮಾಡ್ಕೊ, Nan Kannadiga ಅಂತ ಐತೆ. Nan Kannadiga. ಮನೆ ಮನೇಲಿ ಯೂಟ್ಯೂಬರ್ಸ್ ಇರ್ತಾರೆ, ಯಾರಿಗೂ ಸಪೋರ್ಟ್ ಸಿಕ್ಕಿರಲ್ಲ ಅಷ್ಟೇ. ನಿಮ್ಮ ಸಪೋರ್ಟು ಇವಾಗ ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮ್ ಸ್ವಿಚ್ ಆಗಿ ಎಲ್ಲ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಎಲ್ಲರೂ ಕ್ಯಾಮ್ರಾ ನೋಡ್ತಾರೆ. ಇದೇನು ಆಫ್ ರೋಡ್, ಈ ನಮ್ನಿ ಫೋಟೋ ಶೂಟ್ ಮಾಡಿಸ್ತವ್ರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ 4 ಜನಕ್ಕೆ ಈ ವಿಡಿಯೋ ತಲುಪುತ್ತೆ, ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.